ರೀ ಕರಿ ಟೊಪ್ಪಿ MLA
ಈಗ first of all RSS is the world's biggest NGO ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಪ್ರಧಾನಮಂತ್ರಿಯವರು ಕೆಂಪುಕೋಟೆ ಮೇಲೆ ಹೇಳ್ತಾರೆ. ಒಂದು NGO ಇದ್ರೆ ರಿಜಿಸ್ಟರ್ ಆಗಿರ್ಬೇಕಲ್ವಾ?
ಹೊಸ ಕರಿ ಟೊಪ್ಪಿ ಹಾಕೊಂಡು ಆಮೇಲೆ ಆಮೇಲೆ ಆಮೇಲೆ.
ಈ RSS ಅಂದ್ರೆ ಆಗದೇ ಇಲ್ಲ. ಸಿದ್ದರಾಮಯ್ಯನತ್ರ ಆಗುತ್ತಾ? ಅಯ್ಯೋ ದೇವ್ರೆ. ಈಗ ಕಾಂಗ್ರೆಸ್ಗೆ ಆಡಳಿತ ವಿರೋಧಿ ಅಲೆ ಬರ್ತಾ ಇದೆ, ಜನ ಉಗಿತಾ ಇದ್ದಾರೆ. RSSನ ಬಂದ್ ಮಾಡೋಕ್ಕೆ, ಬ್ಯಾನ್ ಮಾಡೋಕ್ಕೆ ತುಂಬ ಜನ ಬಂದಿದ್ದಾರೆ. ಅವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. RSS ಅನ್ನ ಕಿತ್ತಾಕ್ತಾರಂತೆ ಕಿತ್ತಾಕ್ತಾರಂತೆ. ಅಯ್ಯೋ ದೇವ್ರೆ. ಜೈ ಶ್ರೀರಾಮ್. ನಾನು Ajith Bommanahalli, welcome to Ashwaveega. ಈ ಕಾಂಗ್ರೆಸ್ ಅವರು ಏಕಕಾಲದಲ್ಲಿ RSS ಮೇಲೆ ಈಗ ಮುಗಿಬೀಳ್ತಾ ಇದ್ದಾರಲ್ಲ, ಒಬ್ರಲ್ಲ ಇಬ್ರಲ್ಲ, ಸಾಲು ಸಾಲಾಗಿ. ಅಲ್ಲಿ ನೋಡಿದ್ರೆ ಪ್ರಿಯಾಂಕ್ ಖರ್ಗೆ ಅವರು, ಅಯ್ಯೋ ದೇವ್ರೆ, IT BT minister ಅಂತೆ. ಅವರು ಅಫಿಷಿಯಲ್ ಆಗಿ ಸಿದ್ದರಾಮಯ್ಯನವರೇ, ಈ ಸಂಘದವರು ಹಿಂಗೆಲ್ಲ ಸಮಸ್ಯೆ ಆಗ್ತಾ ಇದೆ, ಅವರು ದೊಣ್ಣೆ ಹಿಡ್ಕೊಂಡೆಲ್ಲ ಓಡಾಡ್ತಿದ್ದಾರೆ, ಪೊಲೀಸ್ ಪರ್ಮಿಷನ್ ತಗೋತಾ ಇಲ್ಲ, ಇದು ಚಿಕ್ಕ ಮಕ್ಕಳ ಮೇಲೆ ಭಯಂಕರ ಪರಿಣಾಮ ಬೀರುತ್ತೆ, ಹಾಗಾಗಿ ಅವರ ಎಲ್ಲ ಬೈಠಕ್ಗಳಿಗೆ ಚಟುವಟಿಕೆಗಳಿಗೆ ನೀವು ಒಂದು ಶರ ಬರೆದು ಬಿಡಿ, ಕ್ಲೋಸ್ ಮಾಡಿಬಿಡಿ, ಬಂದ್ ಮಾಡಿಬಿಡಿ ಅಂತ ಬರೆದ್ರ. ಇನ್ನೊಂದು ಕಡೆ DK Shivakumar ಅವರು ಈ ಗಣವಸ್ತ್ರವನ್ನ ಲೇವಡಿ ಮಾಡಿದ್ದಾರೆ. ಮುನಿರತ್ನ ಅವರ ಟೋಪಿಯನ್ನು ನೋಡಿ ಏ ಕರಿ ಟೋಪಿ MLA ಅಂತ ಅವರನ್ನ ಹೀಯಾಳಿಸಿದ್ದಾರೆ. ಆ ಮೂಲಕ ಇಂಡೈರೆಕ್ಟ್ ಆಗಿ RSSನ ಒಂದು ಗಣವೇಶಕ್ಕೆ ಅವರು ಅವಮಾನ ಮಾಡಿದ್ದಾರೆ. ಇನ್ನೊಂದು ಕಡೆ ಇದು ನಮ್ಮ ಮೈಸೂರಿಂದ ಯಾರೋ ಲಕ್ಷ್ಮಣಂತೆ ಮಣ್ಣು ತಿನ್ನೋ ಮಾತನಾಡಿದ್ದಾರೆ. ಏನಂದ್ರೆ, ಈ ನೆಕ್ಸ್ಟು ಕೇಂದ್ರದಲ್ಲಿ ಅಪ್ಪಿತಪ್ಪಿ ಈ ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬಂದರೆ, ಅಂದರೆ ದೇಶದ ದುರ್ದೈವಕ್ಕೇನಾದರೂ ಜಾಸ್ತಿಯಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ RSSನ ನಿಷೇಧ ಮಾಡ್ತೀವಿ ಅಂತ ಮಾತಾಡಿದ್ದಾರೆ. ಅದರ ಜೊತೆಗೆ ನಮ್ಮ CM ಸಿದ್ದರಾಮಯ್ಯನವರ ಮಗ, ಅದೇ ಕ್ಷೇತ್ರವನ್ನು ಅಪ್ಪನಿಗಾಗಿ ತ್ಯಾಗ ಮಾಡಿಕೊಟ್ಟ ಯತೀಂದ್ರ ಅವರೇನು ಹೇಳಿದ್ದಾರೆ ಅಂದರೆ, RSS ಅಂದರೆ ಈ ತಾಲಿಬಾನ್ ಮೈಂಡ್ಸೆಟ್ ಇದ್ದಂಗೆ, ಅವೆರಡೂ ಸೇಮ್ ಅಂತ ಮಾತಾಡಿದ್ದಾರೆ. ಯಾಕೆ ಒಂದೇ ಸಲಕ್ಕೆ ಇಷ್ಟೊಂದು ನಾಯಕರು RSS ಮೇಲೆ ಮುಗಿಬೀಳ್ತಾ ಇರೋದು? ಸಂಘಕ್ಕೆ 100 ವರ್ಷ ಆಗಿದೆ, ಹಾಗೆ ದೇಶಾದ್ಯಂತ ಸಂಘಕ್ಕೆ ಸಿಗ್ತಾ ಇರೋ ಒಂದು ಅಭೂತಪೂರ್ವ ಬೆಂಬಲ ಇದೆಯಲ್ಲ, ಈ ಹೊಟ್ಟೆಯಲ್ಲಿ ಬೆಂಕಿಯನ್ನು ಹಾಕಿಸಿದೆ ಅದು ಕಾಂಗ್ರೆಸ್ ಅವರಿಗೆ. ಸಂಘವನ್ನ ವಿರೋಧಿಸ್ಕೊಂಡು ರಾಜಕೀಯ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ಈ ಕಾಂಗ್ರೆಸ್ ಅವರಿಗೆಲ್ಲ ಒಂದು ಸಣ್ಣ ಚಾಲೆಂಜನ್ನು ಕೊಡ್ತೀನಿ. ಏನಪ್ಪ ಅಂತ ಕೇಳಿದ್ರೆ, ಈಗ ನಿಮಗೆ ಸಂಘ ಅಂದ್ರೆ ಆಗಲ್ಲ, ನೀವೆಲ್ಲ RSS ವಿರೋಧಿಗಳು. ಹಾಗೆ ಮುಂದಿನ ಚುನಾವಣೆಯಲ್ಲಿ ಯಾರೆಲ್ಲ ಸಂಘದ ಮೇಲೆ ಅಭಿಮಾನವನ್ನು ಇಟ್ಕೊಂಡಿದ್ದೀರೋ, ಯಾರೆಲ್ಲ ಸಂಘದಲ್ಲಿ ನೀವು ತರಬೇತಿಯನ್ನು ತಗೊಂಡಿದ್ದೀರೋ, ಸಂಘ ಅಂದರೆ ಒಂದು ಪ್ರೀತಿ ಇದೆಯೋ, ಅವರು ಯಾರೂ ಕೂಡ ನಮಗೆ ಓಟನ್ನು ಹಾಕಬೇಡಿ, RSS ಸಂಘವನ್ನು ನಾವು ದ್ವೇಷ ಮಾಡ್ತೀವಿ ಅಂದರೆ RSS ಪರ ಇರೋರ್ದ ಓಟ್ ಬೇಡ, ಇಷ್ಟನ್ನು ಹೇಳ್ಬಿಟ್ರೆ ತುಂಬ ಯೂಸ್ ಆಗುತ್ತೆ. ಅಲ್ಲ, ಹೋಗಿ ಹೋಗಿ ಸಿದ್ದರಾಮಯ್ಯನವ್ರ ಹತ್ರ ನೀವು ಲೆಟ್ರನ್ನ ಕೊಟ್ಟು RSS ಅನ್ನು ಬ್ಯಾನ್ ಮಾಡಿ ಅಂತ ಹೇಳಿದಿರಲ್ಲ, RSS ಅನ್ನ ಕಿತ್ತಾಕ್ತಾರಂತೆ ಕಿತ್ತಾಕ್ತಾರಂತೆ, ಅದೇನು ಕಾಂಗ್ರೆಸ್ ಗಿಡ ಅನ್ಕೊಂಡ್ರ ಕಿತ್ತಾಕಕ್ಕೆ? ದೈತ್ಯವಾದ ಆಲದ ಮರ ಅಷ್ಟೊಂದು ದೊಡ್ಡದಾಗಿ ಬೆಳೆದಿದೆ. ಆ ಸಂಘದ ಆಶಯಗಳು ಸಿದ್ಧಾಂತಗಳು ಅಷ್ಟು ಗಟ್ಟಿಯಾಗಿ ಇರೋದ್ರಿಂದನೇ ಈ ಸಂಘ ದೇಶಾದ್ಯಂತ ವಿದೇಶದಲ್ಲೂ ಕೂಡ ತನ್ನ ಶಾಖೆಗಳನ್ನು ಮಾಡ್ತಾ ಇರೋದು, ಹಾಗೆ ದೇಶಕ್ಕೆ ಏನು ಬೇಕೋ ಅದನ್ನು ಕೊಡ್ತಾ ಇರೋದು. ಈ ಕಾಂಗ್ರೆಸ್ ಸರ್ಕಾರದ ವ್ಯರ್ಥ ಪ್ರಯತ್ನಗಳನ್ನು ನೋಡಿದ್ರೆ ತುಂಬ ನಗು ಬರುತ್ತೆ. ಹಾಗೆಯೇ ಅವರಿಗೂ ಗೊತ್ತಿದೆ RSS ಅನ್ನು ನಿಷೇಧ ಹೇರೋಕೆ ಆಗೋದಿಲ್ಲ ಅಂತ. ಯಾಕೆಂದರೆ ಇಂದಿರಾ ಗಾಂಧಿ ಕೈಯಲ್ಲಾಗಲಿಲ್ಲ, ರಾಜೀವ್ ಗಾಂಧಿ ಕೈಯಲ್ಲಾಗಲಿಲ್ಲ, ನೆಹರು ಕೈಲಿ ಆಗಲಿಲ್ಲ. ಹಾಗೆ ಮನಮೋಹನ್ ಸಿಂಗ್ ಅಂದರೆ ಗಾಂಧಿ ಫ್ಯಾಮಿಲಿಯ ಮಾತನ್ನು ಚಾಚು ತಪ್ಪದೆ ಪಾಲಿಸ್ಕೊಂಡು ಬರ್ತಾ ಇದ್ದ ಮನಮೋಹನ್ ಸಿಂಗ್ ಕೈಲೂ ಆಗಲಿಲ್ಲ. ಇನ್ನು ರಾಹುಲ್ ಗಾಂಧಿ ಹತ್ರ ಆಗುತ್ತಾ? ಖಂಡಿತ ಇಲ್ಲ. ಈಗ ಸಿದ್ದರಾಮಯ್ಯಗೆ ಲೆಟ್ರ್ ಬರ್ದಿದ್ದೀರಲ್ಲ, ಸಿದ್ದರಾಮಯ್ಯನ ಹತ್ರ ಆಗುತ್ತಾ? ಅಯ್ಯೋ ದೇವ್ರೆ. ಯಾಕಾಗಿ ಒಟ್ಟು ಒಟ್ಟಿಗೆ ಈಗ ಸಂಘದ ಮೇಲೆ ಮುಗಿಬಿದ್ದಿದ್ದಾರೆ ಅಂದರೆ, ಸಂಘ ಯಾವಾಗಲೂ ಟ್ರೆಂಡಿಂಗ್ ಸಬ್ಜೆಕ್ಟಾ. ಈಗ ಕಾಂಗ್ರೆಸ್ಗೆ ಆಡಳಿತ ವಿರೋಧಿ ಅಲೆ ಬರ್ತಾ ಇದೆ, ಜನ ಉಗಿತಾ ಇದ್ದಾರೆ, ಗ್ಯಾರಂಟಿಗಳನ್ನು ನೆಟ್ಟು ಕೊಡೋಕ್ಕಾಗ್ತಾ ಇಲ್ಲ, ಜನಾಕ್ರೋಶ ಜೋರಾಗಿದೆ. ಈ ಟೈಮಲ್ಲಿ ಒಟ್ಟಿಗೆ ಈ RSS ಮೇಲೆ ಮುಗಿಬಿದ್ಬಿಟ್ರೆ ದೊಡ್ಡದೊಂದಿಷ್ಟು ಹಂಗಾಮ ಆಗುತ್ತೆ, ಸುದ್ದಿವಾಹಿನಿಗಳಲ್ಲಿ ಹಲ್ಚಲ್ ಕ್ರಿಯೇಟ್ ಆಗುತ್ತೆ, ಜನರ ಚರ್ಚೆಯ ವಿಚಾರ ಬೇರೆ ಕಡೆ ಹೋಗುತ್ತೆ ಅನ್ನೋ ಒಂದು ಕಲ್ಪನೆ ಇರ್ಬೋದು. ಜೊತೆಗೆ RSSನ ಒಂದು ವೋಟ್ ಬ್ಯಾಂಕ್ ಇದೆಯಲ್ಲ, ಮುಸಲ್ಮಾನರು, ಅವರಿಗೆ ಈ RSS ಅಂದರೆ ಆಗದೇ ಇಲ್ಲ. ಹಾಗಂತ ಅದರಲ್ಲಿ ಕೂಡ ಮುಸ್ಲಿಮ್ದೊಂದು ಸಪ್ರೇಟ್ ವಿಭಾಗ ಇದೆ. ಅಲ್ಲಿ ಮುಸ್ಲಿಮರು ಈ ದೇಶವನ್ನು ಭಾರತ ಮಾತೆ ನಮ್ಮವಳು ಅಂತ ತಿಳ್ಕೊಂಡಿರೋ ಮುಸ್ಲಿಮರು ಅಲ್ಲಿದ್ದಾರೆ. ಆ ಮುಸ್ಲಿಮರಿಗೆ ಸಂಘದಿಂದ ಯಾವತ್ತೇ ಯಾವತ್ತು 1 ರೂಪಾಯಿ ಕೂಡ ಏನು ಅನ್ಯಾಯ ಆಗಲಿ ಅಥವಾ ಸಮಸ್ಯೆ ಆಗಲಿ ಆಗಲಿಲ್ಲ. ಉಳಿದ ಮುಸ್ಲಿಮರು ಇರ್ತಾರಲ್ಲ, ಅವರಿಗೆ RSSನ ಬೈದಷ್ಟು ಕಿವಿಗೊಂದು ಖುಷಿ, ಅಂದರೆ ಈ ಕಾಯಿನನ್ನು ತಿರ್ಗಿಸಿ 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 ಇನ್ನೇನು ಬೀಳುತ್ತೆ ಅನ್ನೋ ಥರದಲ್ಲಿ ಕಿವಿಗೊಂದು ಖುಷಿ ಕೊಡಬಾರ್ದ, ಆ ಥರದಲ್ಲಿ RSS ಮೇಲೆ ಕೈ ನಾಯಕರು ಮುಗಿಬಿದ್ದಂಗೆ ಕಾಣ್ತಾ ಇದೆ. ಅಂದರೆ ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಬೇಕು, ಸಣ್ಣ ಪುಟ್ಟ ವಿಚಾರ ಮಾತಾಡಿ ಏನೂ ಪ್ರಯೋಜನ ಇಲ್ಲ, RSS ಅಷ್ಟು ದೊಡ್ಡ ವಿಚಾರ ಮತ್ತೇನೂ ಸಿಗೋದಿಲ್ಲ. ಹೀಗಾಗಿ RSS ವಿರುದ್ಧ ಮಾತಾಡ್ಬಿಟ್ರೆ ನಾವೇನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ಅವರು ಅಂದ್ಕೊಂಡಿರ್ಬಹುದು. RSSನ ಬಂದ್ ಮಾಡೋಕ್ಕೆ, ಬ್ಯಾನ್ ಮಾಡೋಕ್ಕೆ ತುಂಬ ಜನ ಬಂದಿದ್ದಾರೆ, ಅವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಹಾಗಾಗಿ RSS ಅನ್ನೋದು ಅದೊಂದು ಎಷ್ಟು ಗಟ್ಟಿಯ ಸಿದ್ಧಾಂತದಲ್ಲಿ ನಿಂತಿದೆ ಅಂದರೆ ಯಾವತ್ತೂ ಕೂಡ ಅದು ಅಜರಾಮರವೇ. RSSಗೆ ಸಾವಿಲ್ಲ, ಅದು ಅಜೇಯ ಓಟವನ್ನು ಮುಂದುವರಿಸ್ಕೊಂಡೇ ಹೋಗುತ್ತೆ. ಹಾಗಾಗಿ ನೀವು ಕೈ ಕೈ ಹಿಸ್ಕೊಂಡು ಬೇಜಾರಲ್ಲಿರಿ. ಜೈ ಶ್ರೀರಾಮ್.